ನಿಖಿಲ್ ಅವರೇ, ನೀವು ಮಡಿಕೇರಿದು ಉದಯಗಿರಿದು ಹೇಳ್ತಾ ಇದ್ದೀರಲ್ಲ, ಚನ್ನಪಟ್ಟಣದಲ್ಲಿ ಇದ್ದಂಥ ಒಬ್ಬ ಇನ್ಸ್ಪೆಕ್ಟ್ರು ಅವನ ಮೇಲೆ ಹಲ್ಲೆ ಮಾಡಕ್ ಬಂದ್ರು ಅಂತ ಅಂದ್ಬಿಟ್ಟು ಅವ್ನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರೆ ಕಂಪ್ಲೇಂಟ್ ಎಫ್ I R ಆಗದೆ ಇನ್ಸ್ಪೆಕ್ಟ್ರೇ ಟ್ರಾನ್ಸ್ಫರ್ ಮಾಡ್ಸ್ಕೊಂಡು ಹೊರಟೋಗ್ತಾನೆ. ಅದ್ರ ಬಗ್ಗೆ ಮಾತಾಡಲೇ ಇಲ್ಲ ನೀವಾಗ್ಲಿ ನಿಮ್ಮ ತಂದೆ ಆಗ್ಲಿ. ಇದು ಈ ಘಟನೆಗೆ ಮೊದಲಾಗಿದ್ದ ಘಟನೆ ಅದು. ಇನ್ಸ್ಪೆಕ್ಟ್ರೇ ವಾಲಂಟ್ರಿ ಆಗಿ ಟ್ರಾನ್ಸ್ಫರ್ ಮಾಡ್ಕೊಂಡು ಹೊರಟೋದ್ನಂತೆ.
ಯಾವ ಈ ಸರ್ಕಾರದಲ್ಲ,
ನಾ ಈ ಸರ್ಕಾರದಲ್ಲಿ ಈಗಾಗಿರೋದು ನಾನು ಹೇಳ್ತಾ ಇರೋದು, ಈ ಬೈ ಎಲೆಕ್ಷನ್ ಆದ್ಮೇಲೆ ಆದಂಥ ಘಟನೆ ನಾನು ಹೇಳ್ತಾ ಇರೋದು ನಿಮ್ಗೆ. ಅಲ್ಲಿನ ವಿಚಾರ ನೀವು ಅದು ಬಿಟ್ಟಾಕಿ ಹೋದ್ರಾಯ್ತು. ಈ ಈ ಥರದ ಎಲ್ಲ ಜಿಲ್ಲೆಗಳಲ್ಲೂ ಮೀಟಿಂಗ್ ಮಾಡಿ ಯಾವಾಗ ನೀವು ಒಂದು ಹಂತಕ್ಕೆ ಬಂದು ಒಂದು ತೀರ್ಮಾನಕ್ಕೆ ಬರುತ್ತೆ. ಯಾಕಂದ್ರೆ ಎಲೆಕ್ಷನ್ನು ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ಸು ಭಾಳ ಪ್ರಬಲವಾಗಿರೋದ್ರಿಂದ ನಾಲ್ಕೈದು ಜಿಲ್ಲೆಗಳಲ್ಲಿ ಇಲ್ಲ ಅಲಯನ್ಸಲ್ಲಿ ಫೈಟ್ ಮಾಡ್ತೀರಾ ಇಲ್ಲಾಂದ್ರೆ ಸಪ್ರೇಟಾಗಿ ಫೈಟ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಒಂದು ತೀರ್ಮಾನಕ್ಕೆ ಬರಕ್ಕೆ ಇನ್ನೂ ಎಷ್ಟು ತಿಂಗಳಿಗೆ ಇನ್ನೂ ಎಷ್ಟು ದಿನ ಬೇಕಾಗುತ್ತೆ ಅಂತ.
ಹೇಳಿದ್ರಾಗಲೇ
ಇನ್ನು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ನಡೆಸಲಿಕ್ಕೇ ಡೇಟ್ ನಿಗದಿ ಮಾಡದೇ ಇರತಕ್ಕಂಥ ಈ ಸರ್ಕಾರ ಬಹುಶಃ ಡೇಟ್ ನಿಗದಿ ಆದಮೇಲೆ ಅಷ್ಟರೊಳಗಡೆ ನಾವೆಲ್ಲ ಇತ್ಯರ್ಥ ಮಾಡ್ಕೋತೀವಣ್ಣ, ಅದೇನು ನಾವೇನು ಜಾಸ್ತಿ ದಿನ ಏನು ಬಿಡೋದಿಲ್ಲ. ಅದಕ್ಕೋಸ್ಕರನೇ ಬಹುಶಃ ಇಷ್ಟು ಬೇಗ ನಾನು ಇಷ್ಟು ಅರ್ಲಿಯಾಗೆ ಪಕ್ಷದ ವರಿಷ್ಠರು ಕೊಟ್ಟಿರ್ತಕ್ಕಂಥ ಸಲಹೆ ಮೇಲೆ ಮೀಟಿಂಗ್ಗಳು ಮಾಡ್ತಾಯಿದ್ದೀವಿ, ಮಾಡ್ತೀವಿ, ಇತ್ಯರ್ಥ ಆಗುತ್ತೆ, ಅದರಲ್ಲೇನು ಅನುಮಾನ ಬೇಡ.
ಯಾವ ಯಾವ ಸರ್
ಆದರೆ ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಅನುಗುಣವಾಗಿ ಆಗುತ್ತಾ ಇಲ್ಲಾಂದ್ರೆ ಅದ್ರ ವಿರುದ್ಧ ಆಗುತ್ತಾ ಅಂತ?
ಕಾರ್ಯಕರ್ತರ ವಿರುದ್ಧ ಮಾಡಿದ್ರೆ ಮತ್ತು ಪಕ್ಷ ಎಲ್ಲಿ ಉಳಿಯುತ್ತೆ? ಅಂತಿಮವಾಗಿ ಪಕ್ಷ ಕಟ್ಟಿರುವಂಥವ್ರೇ ಕಾರ್ಯಕರ್ತರುಗಳಲ್ವೇ? ಅವ್ರು ಯಾವ ರೀತಿ ನಮಗೆ ನಿರ್ಧಾರಗಳು ಕೈಗೊಳ್ಳಬೇಕು ಅಂತಕ್ಕಂಥ ಸೂಚನೆ ಕೊಡ್ತಾರೆ, ಸಲಹೆ ಕೊಡ್ತಾರೆ, ಅವರು ಗೌರವ ಕೊಟ್ಟು ನಿರ್ಧಾರ ತಗೊಳ್ತೇವೆ.
ಯಾವ
ಇವತ್ತು ಇವತ್ತು ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಈಗ ಕೇಳಿದೆ, ಏನು ಗ್ಯಾರಂಟಿ ಏನು ಕೊಡ್ತಾ ಇದ್ದಾರೆ ಅವರು ಸರ್ಕಾರಿ ನೌಕರರು ಇರ್ಬೋದು, ಇಲ್ಲಾಂದ್ರೆ ಎ ಪಿ ಎಲ್ ಕಾರ್ಡ್ ಯಾರು ಇಟ್ಕೊಂಡಿದ್ದಾರೆ ಇವ್ರನ್ನ ನಾವು ರೀಕನ್ಸಿಡರ್ ಮಾಡಿ ತೆಗಿತಾ ಇದ್ದೀವಿ, ಈ ಸರ್ಕಾರ ಅದನ್ನ ಸೀರಿಯಸ್ ಆಗಿ ಮಾಡ್ತಾ ಇದೆ, ತೆಗೆದಾಕ್ತಾ ಇದ್ದೀವಿ ಅಂತ. ನಿಮ್ಮ ಅಭಿಪ್ರಾಯ ಏನು ಅಂತ?
ಪರಿಷ್ಕರಣೆ ಮಾಡ್ತಾ ಇದ್ದಾರೆ. ಗ್ಯಾರಂಟಿನ ಎಲ್ರಿಗೂ ಕೊಡ್ತಾ ಇದಾರಲ್ಲ, ಅದನ್ನ ಸ್ವಲ್ಪ ಈಗ ಮಾಡಿಫೈ ಮಾಡಿ ಎ ಪಿ ಎಲ್ ಕಾರ್ಡು ಮತ್ತೆ ಸರ್ಕಾರಿ ನೌಕರರು ಯಾರಿದ್ದಾರೆ ಅವ್ರನ್ನೆಲ್ಲ ತೆಗಿತಾ ಇದೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ ಇವತ್ತು.
ಸರ್, ಏನಾಗಿದೆ ಪರಿಷ್ಕರಣೆ ಮಾಡ್ತಿದ್ದಾರೆ ಅಲ್ಲ, ಅದು ಅಡಿಷನಲ್ ಆಗಿ ಏನಾಗಿದೆ, ಸರ್ಕಾರ ದುಡ್ಡಿಲ್ಲದೆ ಇದ್ದಾಗೆಲ್ಲ ಈ ಪರಿಷ್ಕರಣೆ ಮಾಡ್ತಾ ಇದೀವಿ, ಏನೋ ಚೇಂಜ್ ಮಾಡ್ತಿದೀವಿ ಅಂತ ಹೇಳಿ ಎರಡೆರಡು ತಿಂಗಳು ನಾಲ್ಕು ನಾಲ್ಕು ತಿಂಗಳು ತಗೊಳ್ತಾರೆ.
ಎರಡು ಮೂರು ತಿಂಗಳಿಂದ ದುಡ್ಡು ಬಂದಿಲ್ಲ, ಗೃಹಲಕ್ಷ್ಮಿ ಬಂದಿಲ್ಲ.
ದುಡ್ಡಿಲ್ಲದೆ ಇದ್ದಾಗ ಈ ಮಾಡ್ತಾರೆ.
ಅಲ್ಲ, ಎರಡು ಮೂರು ತಿಂಗಳಿಂದ ದುಡ್ಡು ಬಂದಿಲ್ಲ, ಪ್ಲಸ್ಸು ನಾವೇ ಪತ್ರಿಕೆಯಲ್ಲಿ ಓದಿದ್ವಿ ಸರ್, ನಿನ್ನೆ ನೋಡ್ತಾ ಇದ್ದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅಭಿವೃದ್ಧಿಗೆ ಅಂತ ಇಟ್ಟಿರ್ತಕ್ಕಂಥ ಆರು ನಿಗಮದ ಹಣ ಹತ್ತತ್ರ ಮುನ್ನೂರೈವತ್ತೈದು ಕೋಟಿನೋ ಮುನ್ನೂರ ಅರವತ್ತು ಕೋಟಿನೋ ನಿಗಮ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ಬಹುಶಃ ಎಂಬತ್ತೆಂಟು ಕೋಟಿ ರೂಪಾಯಿಗೋ ಎಂಬತ್ತೆಂಟು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿಗೋ ಎಷ್ಟಕ್ಕೋ ಇಳಿಕೆ ಮಾಡ್ಕೊಂಡಿದ್ದಾರೆ. ಮಿಕ್ಕಿದ ಹಣ ಎಲ್ಲಿ ಅಂತ ಕೇಳಿದ್ರೆ ಬಹುಶಃ ಇವತ್ತು ಆರೋಗ್ಯ ಸಚಿವರು ಒಂದು ಸ್ಟೇಟ್ಮೆಂಟ್ ನೋಡಿದೆ ಬೆಳಗ್ಗೆ ನಾನು, ಅದೆಲ್ಲ ನಾವು ಗ್ಯಾರಂಟಿಗಳಿಗೆ ಉಪಯೋಗಿಸ್ಕೊಂಡಿದ್ದೀವಿ ಅಂತ ಹೇಳ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.